ಹರೇ ಶ್ರೀನಿವಾಸ ಸ್ನೇಹಿತರೆ, ನಾಳೆ ವರಮಹಾಲಕ್ಷ್ಮಿ ಹಬ್ಬ ಇದೆ. ಪೂಜೆಯ ಪ್ರಯುಕ್ತ ಒಂದು ರಂಗೋಲಿಯನ್ನು ತೋರಿಸ್ತಾ ಇದ್ದೀನಿ. ಈ ರಂಗೋಲಿಯನ್ನು ನೀವು ಮನೆಯ ಬಾಗಿಲ ಮುಂದೆ ಹಾಕ್ಕೋಬೋದು ಅಥವಾ ಮಹಾಲಕ್ಷ್ಮಿಯನ್ನು ಕೂಡಿಸ್ತೀರಲ್ವ ಆ ಸ್ಥಳದಲ್ಲೂ ಸಹ ಮುಂದೆ ಹಾಕೋಬೋದು. ಈ ಥರ ಫಸ್ಟು ಸ್ವಸ್ತಿಕವನ್ನು ಬರ್ಕೋಬೇಕು. ಈ ರೀತಿಯಾಗಿ ಸ್ವಸ್ತಿಕವನ್ನು ಬರೆದು ರಂಗೋಲಿ ಹಾಕೋದು ನಿಮಗೆ ತೋರಿಸ್ತಾ ಹೋಗ್ತೀನಿ. ಹಾಗೆಯೇ ಜಯ ಕೊಲ್ಹಾಪುರ ನಿಲಯ ಹೇಳ್ತಾ ಹೋಗ್ತೀನಿ. ನಾಳೆ ದಿವಸ ತಪ್ಪದೆ ಎಲ್ಲರೂ ಮಹಾಲಕ್ಷ್ಮಿಯ ಪೂಜೆಯನ್ನು ಮಾಡಿಕೊಂಡು ಈ ಒಂದು ಸ್ತೋತ್ರವನ್ನು ಹೇಳ್ಕೊಳ್ರಿ ಸ್ನೇಹಿತರೆ.
ಜಯ ಕೊಲ್ಹಾಪುರ ನಿಲಯೇ ಭಜದಿಷ್ಟೇತರ ನಿಲಯೇ ತವ ಪಾದೌ ಹೃದಿ ಕಲಯೇ ರತ್ನರಚಿತವಲಯೇ. ಜಯ ಜಯ ಸಾಗರ ಜಾತೆ ಕುರು ಕರುಣಾಮಯಿ ಭೀತೆ ಜಗದಂಬಾ ವಿದಯಾತೆ ಜೀವತಿ ತವ ಪೋತೆ. ಜಯ ಜಯ ಸಾಗರ ಸದನಾ ಜಯ ಕಾಂತ್ಯಾಜಿತ ಮದನಾ ಜಯ ದುಷ್ಟಾಂತಕ ಕದನಾ ಕುಂದಮುಕುಲರದನಾ. ಸುರರಮಣೀನುತಚರಣೆ ಸುಮನಸ್ಸಂಕಟಹರಣೆ ಸುಸ್ವರರಂಜಿತವೀಣೆ ಸುಂದರ ನಿಜ ಕಿರಣೆ. ಭಜದಿಂದೀವರ ಸೋಮ ಭವಮುಖ್ಯಾಮರಕಾಮ ಭಯಮೂಲಾಳಿ ವಿರಾಮ ಭಂಜಿತ ಮುನಿ ಭೀಮಾ. ಕುಂಕುಮರಂಜಿತಫಾಲೆ ಕುಂಜರಬಾಂಧವಲೋಲೆ ಕಲದೌತಾಮಲಚೇಲೆ ಕೃಂತಕುಜನಜಾಲೆ. ಧೃತಕರುಣಾರಸಪೂರೆ ಧನಧಾನ್ಯೋತ್ಸವಧೀರೆ ಧ್ವನಿಲವನಿಂದಿತಕೀರೆ ಧೀರೆದನುಜದಾರೆ. ಸುರಹೃತ್ಪಂಜರಕೀರಾ ಸುಮಗೆ ಅರ್ಪಿತಹಾರ ಸುಂದರ ಕುಂಜವಿಹಾರ ಸುರವರ ಪರಿವಾರ. ವರಕಬರೀಧೃತಕುಸುಮೆ ವರಕನಕಾಧಿಕಸುಷಮೆ ವನನಿಲಯಾದಯ ಭೀಮೆ ವದನ ವಿಜಿತ ಸೋಮೆ.
ಮದಕಲಭಾಲಸಗಮನೆ ಮಧುಮಥನಾಲಸನಯನೆ ಮೃದುಲೋಲಾಲಕರಚನೆ ಮಧುರಸರಸಗಾನೆ ವ್ಯಾಘ್ರಪುರೀವರನಿಲಯೇ ವ್ಯಾಸಪದಾರ್ಪಿತಹೃದಯೇ ಕುರು ಕರುಣಾಮಯಿ ಸದಯೇ ವಿವಿಧನಿಗಮಗೇಹೇ. ಜಯಕೋಲ್ಹಾಪುರ ನಿಲಯೇ ಭಜದಿಷ್ಟೇತರನಿಲಯೇ ತವ ಪಾದೌ ಹೃದಿ ಕಲಯೇ ರತ್ನರಚಿತವಲಯೇ ರತ್ನರಚಿತವಲಯೇ ರತ್ನರಚಿತವಲಯೇ.
ಇದಿಷ್ಟು ಜಯಕೋಲ್ಹಾಪುರ ನಿಲಯ. ನಾಳೆ ತಪ್ಪದೆ ಎಲ್ಲರೂ ಹೇಳ್ಕೊಳ್ರಿ ಅಥವಾ ಕೇಳಿಸ್ಕೊಳ್ರಿ ಸ್ನೇಹಿತರೆ. ಪೂಜೆ ಎಲ್ಲ ಆದಮೇಲೆ ತುಂಬ ಒಳ್ಳೆಯದು ನೋಡ್ರಿ. ನಾಳೆಯ ವರಮಹಾಲಕ್ಷ್ಮಿಯ ಹಬ್ಬಕ್ಕೆ ಈ ರಂಗೋಲಿಯನ್ನು ತಪ್ಪದೆ ಹಾಕ್ಕೊಳ್ರಿ. ಸ್ವಸ್ತಿಕ ಹಾಕಿ ಅಷ್ಟದಳದ ಕಮಲಗಳನ್ನು ಹಾಕೋದ್ರಿಂದ ಮಹಾಲಕ್ಷ್ಮಿಯ ಸನ್ನಿಧಾನ ಅಲ್ಲಿ ಬರುತ್ತೆ ಮತ್ತು ಮಹಾಲಕ್ಷ್ಮೀ ದೇವಿಯ ಅನುಗ್ರಹ ಆಗುತ್ತೆ. ಹಾಗೆಯೇ ಸ್ವಸ್ತಿಕವನ್ನು ಹಾಕೋದ್ರಿಂದ ಮನೆಯಲ್ಲಿ ಎಲ್ಲರೂ ಸ್ವಸ್ಥವಾಗಿ ಕ್ಷೇಮವಾಗಿ ಇರ್ತಾರೆ. ಹಾಗಾಗಿ ಮಹಾಲಕ್ಷ್ಮಿಯ ಸನ್ನಿಧಾನನೂ ಕಮಲಗಳಲ್ಲಿ ಬರುತ್ತೆ. 8 ಕಮಲಗಳನ್ನು ನಾವು ಹಾಕಿದ್ದೀವಲ್ವ, ಅಷ್ಟದಳಗಳ ಕಮಲವನ್ನು ನಾವು ಹಾಕಿದ್ದೀವಿ. ಹಾಗಾಗಿ ಲಕ್ಷ್ಮಿಯ ಅನುಗ್ರಹ ಖಂಡಿತವಾಗಿ ಆಗುತ್ತೆ ಅಂತ ಹೇಳ್ತಾ ಮತ್ತೆ ಮುಂದಿನ ವಿಡಿಯೋ ಒಟ್ಟಿಗೆ ಸಿಗ್ತೀನಿ. ಹರೇ ಶ್ರೀನಿವಾಸ.